ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಧಾರಾವಾಹಿ ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಇಲ್ಲಿ ಪಾಪಮ್ಮ ಹುಷಾರಾದರೆ ಎಂದು ಡಾಕ್ಟರ್ ಕರ್ಣನಪ್ಪಂಗೆ ಫೋನ್ ಮಾಡಿ ತಿಳಿಸ್ತಾರೆ. ಕರ್ಣನಪ್ಪ, ಅಮ್ಮ, ಅತ್ತೆ ಆಗ ಸಿಂಚನ ಎಲ್ಲರೂ ಹಾಸ್ಪಿಟ್ಲಿಗೆ ಬಂದು ಪಾಪಮ್ಮನ ನೋಡೋಕೆ ಬರ್ತಾರೆ. ಪಾಪಮ್ಮ ಕಣ್ಬಿಟ್ಟು ಮಾತನಾಡುತ್ತಿರುವುದಿಲ್ಲ, ಆದರೆ ಕಣ್ಬಿಟ್ಟು ನೋಡುತ್ತಿರ್ತಾರೆ. ಅವರನ್ನು ದುರ್ಗುಟ್ಕೊಂಡು ನೋಡುತ್ತಾ ಕರ್ಣನ ಅತ್ತೆ ನೋಡಿಕೊಂಡು ಹೊರಗೆ ಹೋಗುತ್ತಾಳೆ. ಡಾಕ್ಟರ್ ಸ್ವಲ್ಪ ಹೊತ್ತು ಆಚೆ ಇರಿ, ನಾನು ಅವ್ರನ್ನ ಚೆಕ್ ಮಾಡಿ ನಿಮ್ಮನ್ನ ಕರಿತೀನಿ ಅಂತ ಹೇಳ್ತಾರೆ. ಆಗ ಪಾಪಮ್ಮನ್ನೇ ನೋಡುತ್ತಾ ಕರ್ಣನ ಅತ್ತೆ ಹೊರಗೆ ಹೋಗುತ್ತಾಳೆ. ಇಲ್ಲಿ Karna ಕಾರನ್ನು ಓಡಿಸಿಕೊಂಡು ಸಾಹಿತ್ಯಳನ್ನು ಮನೆಯಿಂದ ಕರ್ಕೊಂಡು ಬರ್ತಿರ್ತಾನೆ. ಸಾಹಿತ್ಯ ಕಾರಿನಲ್ಲಿ ಬರಬೇಕಾದ್ರೆ ಏನು ಮಾತನಾಡುವುದನ್ನು ನೋಡಿ Karna ಕಾರಿನಲ್ಲಿರುವ ಹಾಡನ್ನು ಹಾಕುತ್ತಾನೆ. ಹಾಡನ್ನು ಹಾಕುತ್ತಾ ಹಾಡನ್ನು ಕೇಳುತ್ತಾ ಬರುತ್ತಾನೆ. ಅದೇ ಸಾಹಿತ್ಯಗೆ ಅದನ್ನು ಕೇಳುವ ಆಸಕ್ತಿ ಇರುವುದಿಲ್ಲ, ಅದನ್ನು ಆಫ್ ಮಾಡ್ತಾಳೆ. ಅದು ಮತ್ತೆ Karna ಹಾಡನ್ನು ಪ್ಲೇ ಮಾಡ್ತಾನೆ. ಆದರೆ ಸಾಯಂಗೆ ಇಷ್ಟ ಇಲ್ಲದನ್ನು ಆಫ್ ಮಾಡಿ, ನನಗೆ ಸುಮ್ಮನೆ ಹಿಂಸೆ ಕೊಡಬೇಡಿ, ಈ ಹಾಡನ್ನ ಹಾಕ್ಬೇಡಿ, ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಅದೇ Karna ಸರಿ ಬಿಡಿ ಆಯಿತು ಅಂದ್ಬಿಟ್ಟು ಸುಮ್ಮನಾಗ್ತಾನೆ. ಆಮೇಲೆ ಕಾರ್ ಯಾಕೋ ಆ ಕಡೆ ಈ ಕಡೆ ಹೋಗಿ ಕಾರ್ನ ನಿಲ್ಲಿಸ್ತಾನೆ. ನೋಡೋಣ ಅಂತ ಕೆಳಗಿಳಿದ್ರೆ ಅವ್ನು Karna ಸಾಹಿತ್ಯಂಗೆ ಹೇಳ್ತಾನೆ, ಎಲ್ಲೋ ಪಂಚರ್ ಆಗಿರಬೇಕು ಅಂತ. ಕಾರಿಂದ ಕೆಳಗಿಳಿದು ಇಬ್ಬರು ನೋಡ್ತಾರೆ, ಅದ್ರ ಪಂಚರ್ ಆಗಿರುವುದಿಲ್ಲ. ಆಗ ಸಾಹಿತ್ಯ ಹೇಳ್ತಾಳೆ, ಕಾರ್ ನೀವೇ ಹೇಳಿದ್ರಿ ಕಾರ್ ಪಂಚರ್ ಆಗಿರುತ್ತೆ ಅಂತ, ಅದೇ ಪಂಚರೇ ಆಗಿಲ್ಲ, ಯಾಕೆ ಕಾರ್ ನಿಲ್ಲಿಸಿದ್ರಿ ಅಂತ. ಅದಕ್ಕೆ Karna ಏನು ಮಾಡ್ತಾನೆ, ಓ ಸಾಹಿತ್ಯ ಪಂಚರ್ ಮಾಡಬೇಕಂತ ಹೇಳಿದ್ರಾ ಅಂತ ಹೇಳ್ಬಿಟ್ಟು ಕಾರ್ನ ಗಾಳಿ ತೆಗಿತಾನೆ. ಕಾರ್ದು ಟೈರ್ದು ಗಾಳಿ ತೆಗೆದು, ನೋಡಿ ಸಾಹಿತ್ಯ ನೀವು ಹೇಳ್ದಂಗೆ ಮಾಡಿದ್ದೀನಿ, ಟೈರ್ದು ಗಾಳಿ ತೆಗೆದಿದ್ದೀನಿ, ಈಗ ಓಕೆನಾ ಅಂತ. ಸಾಹಿತ್ಯ, ಏನು ಮಾಡ್ತಾಯಿದ್ದೀರಾ Karna, ನಿಮ್ಗೇನಾಗಿದೆ, ನಾನು ಏನು ಹೇಳಿದೆ ನೀವೇನು ಮಾಡ್ತಾಯಿದ್ದೀರಾ ಅಂತ. ನೀವೇ ತಾನೇ ಹೇಳಿದ್ದು ಸಾಹಿತ್ಯ ಪಂಚರ್ ಆಗಿದೆ ಅಂತ, ಅದಕ್ಕೆ ನಾನು ಗಾಳಿ ತೆಗೆದೆ, ಈಗ ಸರಿ ಹೋಯ್ತಲ್ಲ, ನೀವು ಹೇಳ್ದಂಗೆ ಗಾಡಿ ಪಂಚರ್ ಆಗಿದೆ ಅಂತ ಹೇಳ್ತಾನೆ. ಇಲ್ಲಿ ಸಾಹಿತ್ಯನ ನೋಡ್ತಿರ್ತಾಳೆ. ಇಲ್ಲಿ ಕರ್ಣನ ಅತ್ತೆ ಹಾಸ್ಪಿಟ್ಲ್ನಲ್ಲಿ ಭಯದಿಂದ ಓಡಾಡುತ್ತಿರ್ತಾಳೆ. ಇದನ್ನು ಸಿಂಚನ ನೋಡುತ್ತಾಳೆ. ಯಾಕೆ ಅಮ್ಮ ಈ ಥರ ಹೆದರ್ಕೊಂಡಿದ್ದಾರೆ ಅಂತ ಹೋಗಿ ಅಮ್ಮನ ಕೇಳ್ತಾಳೆ. ಅಮ್ಮ ನೀನು ಯಾಕೆ ಹಿಂಗೆ ಹೆದರ್ಕೊಂಡಿದ್ದೆ, ನಿಂಗೆ ಏನಾಗಿದೆ ಅಂತ ಕೇಳ್ತಾಳೆ. ಅದೇ ಅವರಮ್ಮ ಏನು ಹೇಳೋದಿಲ್ಲ. ಆಗ ಸಂಚನಗೆ ಡೌಟ್ ಬಂದು, ಬಾ ನೀನು ಒಂದು ನಿಮಿಷ ಆಚೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಚೆ ಹೋದಾಗ ಸಿಂಚನ ಕೇಳ್ತಾಳೆ, ಅಮ್ಮ ನೀನು ಪಾಪಮ್ಮಂಗೆ ಹೀಗಾಗಕ್ಕೆ ನೀನೇನ ಕಾರಣ, ನಿನ್ನಿಂದನೇನ ಹೀಗಾಗಿದೆ ಅಂತ ಕೇಳ್ತಾಳೆ. ಇಲ್ಲ ಸಿಂಚು, ನಾನೇನೂ ಮಾಡಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅಮ್ಮ ನೀನು ನನಗೆ ಸುಳ್ಳು ಹೇಳ್ಬೇಡ ಹೇಳು ಅಂತ ಹೇಳಿದಾಗ ಅವರಮ್ಮ ಹೇಳ್ತಾಳೆ, ಹೌದು ಈ ವಿಷಯನೆಲ್ಲ ನಾವು ಸ್ವಾಮೀಜಿಗಳು ಸುಳ್ಳು ಹೇಳಿ ಅರುಂಧತಿ ಹೇಳಿದ್ವಿ ಅಂತ ಗೊತ್ತಾಗಿದ್ದಕ್ಕೆ ಪಾಪಮ್ಮ ಮದುವೆ ನಿಲ್ಲಿಸ್ತೀನಿ ಅಂತ ಅವ್ರ ಕಡೆ ಹೋಗ್ತಾಯಿದ್ರು. ಅದಕ್ಕೆ ನಾನು ಅವ್ರಿಗೇನೂ ಮಾಡಿಲ್ಲ, ನನ್ನಿಂದ ಏನೂ ಆಗಿಲ್ಲ, ಅದಕ್ಕೆ ಅವ್ರನ್ನ ಕಟ್ಟಾಕಿ ಅಂತ ಹೇಳಿ ಹುಡುಗರ ಕೈಲಿ ಕಟ್ಟಾಕಿಸ್ದೆ. ಆದರೆ ನೋಡಿದ್ರೆ ಆಮೇಲೆ ಅವರು ಮೆಟ್ಲ ಮೇಲಿಂದ ಉರುಳ್ಕೊಂಡು ಬೀಳ್ತಾಯಿದ್ರು. ನಂಗೆ ಅಷ್ಟೇ ಗೊತ್ತಿರೋದು, ಇದು ಬಿಟ್ಟರೆ ನಾನೇನು ಅವ್ರಿಗೆ ಏನೂ ಮಾಡಿಲ್ಲ, ಇದು ಸತ್ಯ, ಇದನ್ನು ನನ್ನ ನಂಬು, ನಾನು ಏನೂ ಮಾಡಿಲ್ಲ. ಅವರಾಗ ಅವರೇ ಮೆಟ್ಲಿಂದ ಉರುಳ್ಕೊಂಡು ಬಿದ್ದಿದ್ದನ್ನು ಅಷ್ಟೇ ನಾನು ನೋಡಿದ್ದೀನಿ ಹೊರತು ಅದು ಬಿಟ್ಟರೆ ನನಗೇನೂ ಗೊತ್ತಿಲ್ಲ. ಬಟ್ ಈ ವಿಷಯ ಏನಾದರೂ ಅಪ್ಪ ಅಮ್ಮಂಗೆ ಅಣ್ಣ ಅತ್ತಿಗೆ ಗೊತ್ತಾಗ್ಬಿಟ್ರೆ ಅನ್ನೋ ಭಯ ನನಗೆ ಕಾಡ್ತಾಯಿದೆ, ಅದೇ ನನ್ನ ಭಯ ಸಿಂಚನ ಅಂತ ಹೇಳ್ತಾಳೆ. ಡಾಕ್ಟ್ರ್ ಇಲ್ಲಿ ಬಂದು ಕರ್ಣನ ಅಪ್ಪ ಅಮ್ಮಂಗೆ ನೋಡಿ, ನಿಮ್ಮ ಅಮ್ಮ ಹುಷಾರಾಗಿದ್ದಾರೆ, ಇನ್ನೊಂದು 2 ದಿನದಲ್ಲಿ ಹುಷಾರಾಗ್ತಾರೆ, ಬೇಕಾದ್ರೆ ನೀವು ಮನೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡ್ಬೋದು, ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಆದರೆ ಅವ್ರು ಏನನ್ನೂ ಮಾತಾಡೋ ಪರಿಸ್ಥಿತಿಲಿ ಇರೋದಿಲ್ಲ, ನೀವು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಿರ್ತಾರೆ, ಅವ್ರೇನು ಪ್ರತಿಕ್ರಿಯಿಸುವಂಥ ಪರಿಸ್ಥಿತಿಲಿಲ್ಲ, ಹಂಗೆ ಕಾಲಕ್ರಮೇಣ ಅವ್ರು ಹಂಗೆ ಸರಿ ಹೋಗ್ತಾರೆ, ನೀವು ಬೇಕಾದ್ರೆ ಮನೆಗೆ ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಇಬ್ಬರಿಗೂ ಖುಷಿಯಾಗುತ್ತೆ. ಅದಕ್ಕೆ ಬನ್ನಿ ಹೋಗೋಣ ಮನೆಗೆ ಅಂತ ಅರುಂಧತಿ ಕರ್ಕೊಂಡು ಕರೀತಾಳೆ. ಅದಕ್ಕೆ ಸರಿ ನಡಿ ಹೋಗೋಣ ಅಂತ ಹೇಳ್ತಾರೆ. ಇಲ್ಲಿ Karna Sahithya ನಡುವೆ ಅದೇ ಥರ ಕಿತಾಪತಿ ಆಗ್ತಾನೆ ಇರುತ್ತೆ. ಈಗ ಏನು ಮಾಡಬೇಕು, ಗಾಳಿ ತೆಗ್ದಾದ್ಮೇಲೆ ಟೈರ್ ಚೇಂಜ್ ಮಾಡಬೇಕಲ್ಲ, ಓ ಪಂಚರ್ ಆಗಿದೆ ಅಂದಮೇಲೆ ಟೈರ್ ಚೇಂಜ್ ಮಾಡಬೇಕಂತ Karna ಹೋಗಿ ಟೈರ್ ಚೇಂಜ್ ಮಾಡೋಕ್ಕೆ ಸ್ಪ್ಯಾನರ್ನ ನಟ್ಟನ್ನು ತೊಗೊಂಬರ್ತಾನೆ. ಸ್ಪ್ಯಾನರ್ ತೊಗೊಂಬಂದು ಟೈರ್ನ ತೆಗಿಯೋಕ್ಕೆ ನಾಟಕ ಆಡ್ತಾ ಇರ್ತಾನೆ. ಏನಕ್ಕೆ ಹಿಂಗೆ ಮಾಡ್ತಾಯಿದ್ದಾನೆ ಅಂತ Sahithya ಗೆ ಡೌಟ್ ಆಗ್ತಾ ಇರುತ್ತೆ. Karna ಏನು ಮಾಡ್ತಾನೆ, ಟೈರಿಂದ ನಟ್ಟನ್ನೆಲ್ಲ ತೆಗೆದು ಟೈರ್ನ ಆಚೆ ತೆಗಿತಾನೆ. ಆಚೆ ತೆಗೆದು ನೀವು Sahithya ನಾನು ಇದನ್ನು ಪಂಚರ್ ಹಾಕ್ಸ್ಕೊಂಬರ್ತೀನಿ ಅಂತ ಟೈರ್ನ ತಳ್ಕೊಂಡು ರೋಡಲ್ಲಿ ಹೋಗ್ತಾನೆ. ಬಟ್ ಇವ್ರು ಯಾಕೆ ಹಿಂಗೆ ಹುಚ್ಚರ ಥರ ಆಡ್ತಾಯಿದ್ದಾರೆ ಅಂತ Sahithya ಂಗೆ ಒಂದು ಅರ್ಥ ಆಗ್ತಿರಲ್ಲ. ಅದಕ್ಕೆ Sahithya ಅಲ್ಲಿ ನಿಂತ್ಕೋತಾಳೆ. ಆದರೆ Karna ಮುಂದಕ್ಕೆ ಹೋಗಿ ಟೈರ್ನ ಓಡಿಸ್ಕೊಂಡು ಮುಂದಕ್ಕೆ ಹೋಗ್ತಾನೆ. Sahithya ಕಾರಿನ ಹತ್ರನೇ ಕಾಯ್ತಾ ನಿಂತಿರ್ತಾಳೆ. ಇಲ್ಲಿ Karna ಟೈರ್ನ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ನಗ್ತಾ ಹೇಳ್ತಾನೆ, ನಾನು ಅಂದ್ಕೊಂಡಂಗೆ ಆಗ್ತಾಯಿದೆ Sahithya, ಇದು ನಿಮ್ಗೆ ಹಿಂಸೆ ಕೊಡೋದಕ್ಕಲ್ಲ, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಅಂತ ಹೇಳ್ತಾನೆ. ಈ ಕಡೆ ಹಿಂದೆಗಡೆಯಿಂದ Sahithya ನ ಕಾರ್ ಹಿಂದೆಗಡೆಯಿಂದ ಇನ್ನೊಂದು ಕಾರ್ ಬರುತ್ತೆ. ಆ ಕಾರು ಬ್ಲ್ಯಾಕ್ ಕಲರ್ ಕಾರಾಗಿರುತ್ತೆ. ಆ ಕಾರಿಂದ ನೋಡಿದ್ರೆ Black rose ಕೆಳಗೆ ಇಳಿತಾರೆ. ಹಿಂದೆಯಿಂದ ನೋಡಿದ್ರೆ Black rose ಎಂಟ್ರಿ ಆಗುತ್ತೆ. Black rose ಬಂದು Sahithya ನ ಹಿಂದೆ ನಿಂತ್ಕೋತಾನೆ. ಇಲ್ಲಿ ಕರ್ಣನ ಅಜ್ಜಿ ನೀರು ಕುಡಿತಾ ಗಾಬರಿ ಆಗಿರ್ತಾಳೆ. ಯಾಕೆ ಅಂತ ಅಂದರೆ ಮೇಡಮ್ ಮತ್ತು Sahithya ಮಾತಾಡೋದನ್ನು ಅವ್ರ ಮನೇಲಿ ಕೇಳಿಸ್ಕೊಂಡಿರ್ತಾಳೆ. ಮೇಡಮ್ ಹೇಳ್ತಾರೆ Sahithya ಂಗೆ, ನೀನು ನನ್ನ ಮತ್ತೆ ತಿರ್ಗಾ ಮನೆಗೆ ಕರ್ಕೊಂಡೋಗೋ ಜವಾಬ್ದಾರಿ ನಿಂದೆ Sahithya ಅಂತ ಹೇಳೋದನ್ನು ಗಾಬರಿ ಆಗಿರ್ತಾರೆ. ಇಲ್ಲಿ Black rose ಏನು ಮಾಡ್ತಾನೆ, Sahithya ಂಗೆ ಕ್ಲೋರೋಫಾರ್ಮ್ನ ಹಾಕಿ ಅವಳನ್ನ ಎತ್ಕೊಂಡು ಕಾರ್ನಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ. ಕಾರ್ನ ಓಡಿಸ್ಕೊಂಡು ಮುಂದೆಯಿಂದ ಬರಲ್ಲ, ಹಿಂದೆಯಿಂದ ಅವಳನ್ನ ಕರ್ಕೊಂಡು ಹೋಗ್ತಾನೆ. ಇದನ್ನು Karna ದೂರದಿಂದ ನೋಡ್ತಾನೆ. Karna ಹೇಳ್ತಾನೆ, ಇದು ನನ್ನ ಪ್ಲ್ಯಾನ್ ಸಕ್ಸಸ್ ಆಯಿತು, ಇವ್ನ ಹಿಡಿಬೇಕು ಅನ್ನೋ ಕಾರಣಕ್ಕೇ ಇದು ನಾಟಕ ಆಡಿದ್ದು ಅಂತ Karna ಹೇಳ್ತಾನೆ. ಅದೇ Karna ಅವನ್ನ ಸಹಾಯಕನಿಗೆ ಹೇಳಿರ್ತಾನೆ, ನನಗೆ ಇನ್ನೊಂದು ಕಾರ್ನ ಅಲ್ಲಿ ನಿಲ್ಲಿಸಿರು, ನಾನು ಆ ಕಾರ್ನ ತೊಗೊಂಡು ಹೋಗಬೇಕು ಅಂತ. ಬಟ್ ಇದನ್ನೆಲ್ಲ ಭರತನ ಹತ್ರ ಹೇಳಿದಾಗ ಯಾಕೆ ಏನು ಅನ್ನೋದು ಅವನಿಗೆ ಕ್ವಶನ್ ಆಗುತ್ತೆ. ಆಗ ಭರತ ಹೇಳ್ತಾನೆ, ಓ ಬ್ಲ್ಯಾಕ್ ರೋಸ್ನ ಹಿಡಿಯೋಕ್ಕೆ ಅಂತ ನನ್ನ ಅಣ್ಣ ಮುಂಚೆನೇ ಪ್ಲ್ಯಾನ್ ಮಾಡಿದ್ದಾನೆ, ಅವನೇನು ಬಟ್ Karna ಏನಾರು ಅವ್ರ Karna ಅವನ ಕೈ ಸಿಗದೆ ಹೋದರೆ ಏನು ಮಾಡೋದು, ಅದಕ್ಕೇನೋ ತಪ್ಪಿಸ್ಕೊಂಡು Sahithya ಅವ್ರಿಗೇನೋ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ಗೊತ್ತಿಲ್ಲಲ್ಲ ಅಂತ. ಆಗ ಅವ್ನ ಸಹಾಯಕ ಹೇಳ್ತಾನೆ, ಇಲ್ಲ ನೆಕ್ಲೆಸಲ್ಲಿ ಅವರು GPRS ಇಟ್ಟಿದ್ದಾರೆ, ಹಾಗಾಗಿ ಅವ್ರು ಎಲ್ಲಿ ಹೋಗ್ತಾರೆ ಅಂತ ಟ್ರ್ಯಾಕ್ ಆಗುತ್ತೆ ಅಂತ. ಇಲ್ಲಿ ಅರುಂಧತಿ ಅಮ್ಮ ಬಂದು, ಅರುಂಧತಿ ಇಲ್ಲ, ನೀನು Sahithya ನ ಈ ಮನೆಗೆ ಬರಕ್ಕೆ ಬಿಟ್ಕೂಡ್ದು, ಅವಳು ಈ ಮನೆಗೆ ಬರಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಅರುಂಧತಿ, ನೀನೇನು ಮಾತಾಡ್ತಾ ಇದೀಯ ಅಮ್ಮ, ಅರುಂಧತಿ ಮನೆ ಸೊಸೆ, ಅವಳು ಇಲ್ಲೇ ಇರ್ತಾಳೆ, ನೀನು ಯಾಕೆ ಅವಳನ್ನ ಬರೋದು ಬೇಡ ಅಂತಿದ್ಯಾ? ಅವಳು ಬಂದರೆ ಸರಿ ಹೋಗಲ್ಲ, ನಿನ್ನ ಜೀವನ ಹಾಳು ಮಾಡ್ತಾಳೆ ಅವಳು, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂತ. ಅಲ್ಲಿಗೆ Karna ನ ಅಪ್ಪನ ಬರ್ತಾನೆ. ಇಲ್ಲ ಇಲ್ಲ, ನಾನು ಇದಕ್ಕೆ ಒಪ್ಪೋದೇ ಇಲ್ಲ, Sahithya ಮನೆಗೆ ಬರಬಾರ್ದು ಅಂತ ಹೇಳ್ತಾನೆ. ಅದಕ್ಕೆ Karna ನ ಅಪ್ಪ, ನೀವೇನು ಮಾತಾಡ್ತಾ ಇದ್ದೀರಾ, ಆಗ Sahithya ಈ ಮನೆ ಸೊಸೆ, ಈ ಮನೆಯಲ್ಲೇ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅರುಂಧತಿ ಅಮ್ಮ ಹೇಳ್ತಾಳೆ, ಅವ್ರು ನೀವು ಅವಳನ್ನೇನೋ ಕರ್ಕೊಂಬಂದರೆ ಆಮೇಲೆ ಅವಳಿದ್ದಾಳೆ ಅವಳ ಜೊತೆ ಅಂತ. ಅವಳು ಅಂದಾಗ ಎಲ್ರಿಗೂ ಗಾಬರಿ ಆಗುತ್ತೆ. ಆಗ Karna ನ ಅಪ್ಪ ಕೇಳ್ತಾನೆ, ಈ ಯಾರದು, ಯಾರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ. ಆವಾಗ ಅರುಂಧತಿ ಅಮ್ಮಂಗೆ ಫ್ಲ್ಯಾಶ್ ಆಗುತ್ತೆ, ಓ ಅವಳ ಹೆಸ್ರು ಹೇಳಬಾರ್ದು, ಅವಳ ಹೆಸ್ರನ್ನ ಹೇಳಿದ್ರೆ ಈಗಲೇ ಕರ್ಕೊಂಬಂದ್ಬಿಡ್ತಾರೆ ಅಂತ ಅವಳ ಹೆಸ್ರನ್ನ ಹೇಳಲ್ಲ. ಆವಾಗ ಏನಿಲ್ಲ, ನಾನು ಹೇಳ್ದೆ ಅವ್ರ ಮನೆಯವ್ರು ಎಲ್ಲರೂ ಸೇರಿಸಿ ಹೇಳಿದೆ, ಅದಕ್ಕೆ ನಾನು ಅವಳು ಅಂತ ಹೇಳಿದೆ, ಬಟ್ ಅವರೆಲ್ಲ ಬಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ Sahithya ಮನೆಗೆ ಬರೋದು ಬೇಡ ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ನೀವು ಹಿಂಗೆಲ್ಲ ಮಾತಾಡೋದಾದರೆ ಚೆನ್ನಾಗಿರಲ್ಲ, Sahithya ಈ ಮನೆ ಸೊಸೆ, ಅವಳು ಇಲ್ಲೇ ಇರ್ತಾಳೆ, ಅವಳು ಇಲ್ಲೇ ಇರಬೇಕು ಅಂತ ಹೇಳ್ತಾಳೆ. ಎಲ್ರ ಮುಂದೆನೂ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ Black rose Sahithya ನನ್ನು ಕಟ್ಟಾಕಿ ಚೇರ್ನಲ್ಲಿ ಕೂರಿಸಿರ್ತಾನೆ. Sahithya ನಂಗೆ ಜ್ಞಾನ ಬಂದು ಸ್ವಲ್ಪನೇ ಕಣ್ಬಿಟ್ಟು ನೋಡ್ತಾ ಇರ್ತಾಳೆ. ಅದು ನೋಡಿದ್ರೆ ಫುಲ್ ಕಣ್ಣು ತೆರೆದು ನೋಡಿದಾಗ ಅವನ ಮುಂದೆ Black rose ಕೂತಿರ್ತಾನೆ. ಈಗ Sahithya ನಂಗೆ ಭಯ ಆಗೋಕ್ಕೆ ಶುರು ಆಗುತ್ತೆ, ಇವನು ಯಾಕೆ ನನ್ನ ಕರ್ಕೊಂಬಂದ ಅಂತ. ಇದು ಪ್ಲ್ಯಾನ್ ಮಾಡಿದ್ದು Karna ಆಗಿರೋದ್ರಿಂದ Karna ನ ಮುಂದಿನ ಪ್ಲ್ಯಾನ್ ಏನಿದೆ ಅಂತ ನೋಡೋಣ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯಿತು.